ಪರ್ಸನಲಿ ನನಗೂ ಇತ್ತು ಸೊ ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಆಗಿದೆ ಎಸ್ ಎಲ್ ಪ್ರೊಡ್ಯೂಸರ್ ಪಕ್ಕದಲ್ಲೇ ಇದ್ದಾರೆ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಮಿಂಚು ಅವರು ಮಾಡಿದ್ದು ಎಷ್ಟು ಸರಿ ನಾವು ಏನೇ ಇರ್ತೀವಿ ಮನೋಹರ್ ಪತ್ನಿ ಆಗಿ ಮೇಡಂ ತಪ್ಪಲ್ವಾ ಮೇಡಮ್ ಈ ಸಿನಿಮಾಗೋಸ್ಕರ ಟಾರ್ಗೆಟ್ ಇಟ್ಕೊಂಡೇ ತಾನೇ ಮಾಡಿರೋದು ಈಗ ನನಗೂ ಫೀಲ್ ಬರ್ತಿದೆ ಮೇಡಮ್ ಇಷ್ಟು ಮೂರು ವರ್ಷ ಕಷ್ಟಪಟ್ಟು ನನ್ನ ಗಂಡ ಈ ಸಿನಿಮಾ ನೋಡೋಕ್ಕಿಲ್ಲ ಮೇಡಮ್ ಹೆಂಗೆ ಫೀಲ್ ಆಗ್ತಾ ಇರುತ್ತೆ ಹೇಳಿ ಇಲ್ಲ ನಡೆಸ್ಬೇಕು ಅನ್ನೋ ಉದ್ದೇಶ ಅಲ್ಲ ಅಲ್ಲ ಮೇಡಮ್ ನನಗೂ ತುಂಬ ಬೇಜಾರಾಗುತ್ತೆ ಮೇಡಮ್ ಈ ಫಿಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟಾರೆ ನಮಗೆ ಫ್ಯಾಮಿಲಿಯರು ನಮಗೆ ಮಾತ್ರ ಗೊತ್ತು ಡೈರೆಕ್ಟರ್ ಪ್ರೊಡ್ಯೂಸರಿಗೆ ಮಾತ್ರ ಗೊತ್ತು ಅಂತ ಅವರೇ ಇಲ್ಲಿ ಈಗ ಬೇಕಿತ್ತ ಇದೆಲ್ಲ ಇಲ್ಲ ಮುಗಿದ್ಮೇಲಾದರೂ ಮಾಡ್ಬೋದಾಗಿತ್ತಲ್ವ ಮೇಡಮ್ ಇದೆಲ್ಲೂ ಹೋಗ್ತಾ ಇರ್ನ ಇಲ್ಲ ಇದಕ್ಕಿಂತ ಮುಂಚೆನೇ ಮಾಡ್ಬೋದಾಯ್ತು ಹಂಗೆ ಅಟೆಂಪ್ಟ್ ಮಾಡ್ಯಾರ ಅಂದಾಗಲೇ ಮಾಡ್ಬೋದಾಗಿತ್ತು ಅಷ್ಟು ದಿನ ಎಲ್ಲ ರಿಲೀಸ್ ಇಂದ ನಾಳೆ ಟೈಮಿಗೆ ಹಿಂಗೆ ಮಾಡಿದರೆ ಶೆಡ್ ಅಲ್ವಾ ಮೇಡಮ್ ಈಗ ಪತಿ ಪರವಾಗಿ ತುಂಬ ಆರೋಪಗಳನ್ನ ಮಾಡಿದ್ದಾರೆ ನೀವು ಎಷ್ಟು ಪರವಾಗಿ ನಿಂತಿದ್ದೀರ ಮನೋ ಪರವಾಗಿ ಆ ಆರೋಪಗಳ ಬಗ್ಗೆ ತಾವು ಏನು ಹೇಳ್ತೀರಾ ಇಲ್ಲ ಮೇಡಮ್ ನನ್ನ ಗಂಡ ತಪ್ಪು ಮಾಡಿಲ್ಲ ಸಾಕ್ಷಿ ಸಮೇತ ನಾವು ಏನೇನು ಪ್ರೂವ್ ಮಾಡಬೇಕು ಮಾಡ್ತೀವಿ ಮೇಡಮ್ ನಾನು ನನ್ನ ಗಂಡನ್ನ ಎಲ್ಲೂ ಬಿಟ್ಕೊಡಲ್ಲ ಮೇಡಮ್ ನಾನು ನನ್ನ ಸಪೋರ್ಟಿಂಗ್ ನಿಂತ್ಕೊತೀನಿ ಒಬ್ಬ ಅದೇ ಬೇಕು ಎಲ್ಲರಿಗೂ ಯಾಕಂದ್ರೆ ಗಂಡನ ಬಗ್ಗೆ ಆರೋಪಗಳನ್ನ ಕೇಳಿ ಬಂದಾಗ ಯಾಕೆಂದ್ರೆ ನನ್ ಗಂಡನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಮೇಡಮ್ ಬೇರೆಯವ್ರು ಮಾಡ್ಕೊಂಡ್ರು ಅದೆಲ್ಲ ನನಗೆ ಗೊತ್ತಿಲ್ಲ ಮೇಡಮ್ ನಾನು ಬಿಟ್ಕೊಡಲ್ಲ ಮೇಡಮ್ ಈಗ ಮುಂಚೂರು ಹೇಳ್ತಿದ್ದಾರೆ ನನ್ನ ಮದುವೆ ಆಗಿದ್ದಾರೆ ಬಲವಂತ ತಾಳಿ ಕಟ್ಟಿದ್ದಾರೆ ತುಂಬಾ ಸಲ ಗರ್ಭಪಾತ ಆಗಿದೆ ಅಂತ ಈಗ ಸಾಕಷ್ಟು ಆರೋಪಗಳಿದೆ ಅದಕ್ಕೆಲ್ಲ ತಾವು ಏನು ಹೇಳ್ತಾರೆ ಮನೋರ್ ಪತ್ನಿ ಅಂತ ನಾವು ಸಾಕ್ಷಿ ಸಮೇತವಾಗಿ ಕೊಡ್ತೀವಿ ಕೋರ್ಟಲ್ಲಿ ನಾವು ಏನೇನು ಪ್ರೊಡ್ಯೂಸ್ ಮಾಡ್ಬೇಕು ರೀತಿಯಿಂದಲೂ ಮಾಡ್ತೀವಿ ರೀತಿಯ ದುಃಖ ಅಂದ್ರೆ ನಾನು ಬೆಳಿಬೇಕು ಒಂದು ರಿಯಾಲಿಟಿ ಶೋ ಇಂದ ಬಂದು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಒಂದು ಸಿನಿಮಾದಲ್ಲಿ ನಾನು ದೊಡ್ಡ ಪರ್ದೆ ಮೇಲೆ ಅನ್ನೋದು ಎಲ್ಲರಿಗೂ ಆಸೆ ಇರಲ್ವಾ ಸರ್ ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಪ್ರೊಡ್ಯೂಸರು ಡೈರೆಕ್ಟರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ ಪಾಪ ಅವ್ರಿಗೂ ಇದಾಗಬಾರ್ದು ನಾನು ಕನ್ನಡಿಗರ ಜನತೆ ಕೇಳ್ಕೊಳ್ಳೋದು ಒಂದೇ ಒಂದು ಪರ್ಸ್ನಲ್ಲು ಆಗಿರಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಂದು ಫ್ಯಾಮಿಲಿ ಬಂದು ಕೂತ್ಕೊಳ್ಳೋ ಅಂತ ಸಿನಿಮಾ ಮಾಡಿದ್ದಾರೆ ಪ್ಲೀಸ್ ಯಾರಿಗೂ ಮೋಸ ಆಗಬಾರ್ದು ನನ್ನ ಗಂಡನ ಇದುವರೆಗೂ ಕೈ ಇಟ್ಟು ನೆಡ್ಸಿದ್ದೀರ ಈಗಲೂ ನೆಡ್ಸ್ತೀರ ಅನ್ನೋ ಭಾವನೆ ನನಗಿದೆ ನನ್ನ ಗಂಡನ ಸಪೋರ್ಟ್ ಮಾಡಿ ಹಾಗೆಯೇ ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲರಿಗೂ ಸಪೋರ್ಟ್ ಮಾಡಿ ಸಿನಿಮಾ ಬಂದು ನೋಡಿ ನಾವು ಯಾರು ಅರೆಸ್ಟ್ ಆಗಿದ್ದಾರೆ ಅವರು ಒಂದು ಪ್ರಯತ್ನದಲ್ಲಿ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅಥವಾ ಇಲ್ಲಿ ಟೀಮ್ ಅಂತ ನಿಂತಿದ್ದಾರೆ ತುಂಬ ಖುಷಿಯಾಯಿತು ಸರ್ ಅದನ್ನ ನೋಡೋಕ್ಕೆ ಅವ್ರು ಇಲ್ಲ ಅನ್ನೋದು ಸ್ವಲ್ಪ ದುಃಖ ಆಗ್ತಿತ್ತು ಸರ್ ಅಂದರೆ ಇಷ್ಟು ವರ್ಷ ಕಷ್ಟಪಟ್ಟು ಮೂರು ವರ್ಷದಿಂದ ಸತತವಾಗಿ ಕಷ್ಟಪಟ್ಟು ಮಾಡಿ ಅವರೇ ಇಲ್ದೋದಾಗ ಎಂಥರ್ಗಾದ್ರೂ ನೋವು ಆಗಲ್ವಾ ಸರ್ ಈಗ ಅವರು ಹೋಗಿ ಪೊಲಿಟಿಷನಲ್ಲಿ ಕೂತಿದ್ದಾರೆ ಈ ಸಿನಿಮಾ ರಿಲೀಸ್ ಆಗಿದೆ ಎಂದರೂ ದುಃಖ ಆಗೇ ಆಗುತ್ತೆ ಸರ್